Tirupati Tirumala ದೇವಸ್ಥಾನ ಪ್ರತಿಯೊಬ್ಬರು ಕೂಡ ಒಮ್ಮೆಯಾದರೂ ಈ ದೇಗುಲಕ್ಕೆ ಭೇಟಿ ನೀಡಬೇಕು ಅಂತ ಬಯಸುವ ಪುಣ್ಯಕ್ಷೇತ್ರ. ತಿರುಪತಿ ತಿರುಮಲ ದೇವಸ್ಥಾನ ಎಷ್ಟು ಪ್ರಸಿದ್ಧಿ ಪಡೆದಿದೆಯೋ ಅಷ್ಟೇ ಪ್ರಖ್ಯಾತಿ ಅಲ್ಲಿನ ಲಡ್ಡು ಪ್ರಸಾದಕ್ಕೂ ಕೂಡ ಇದೆ. ಇದಕ್ಕೆ ಕಾರಣ ಲಡ್ಡು ತಯಾರಿಸುವ ವಿಧಾನ ಮತ್ತದರ ರುಚಿ. ಈ ಲಡ್ಡು ಪ್ರಸಾದದಿಂದ ಟಿಟಿಡಿಗೆ ಅತಿ ಹೆಚ್ಚಿನ ಆದಾಯ ಕೂಡ ಬರುತ್ತೆ. ಆದರೆ ಇದೀಗ ಅದೇ ಲಡ್ಡು ವಿವಾದಕ್ಕೆ ಕಾರಣವಾಗಿದೆ. ಹೌದು, ತಿರುಪತಿ ದೇಗುಲದ ಲಡ್ಡು ಪ್ರಸಾದದ ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡಲಾಗ್ತಾ ಇತ್ತು ಅನ್ನೋ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಈ ಆರೋಪವನ್ನ ಬೇರೆ ಯಾರೂ ಮಾಡಿರೋದಲ್ಲ, ಸ್ವತಃ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ChandrababuNaidu. ಈ ಹಿಂದೆ ಆಂಧ್ರಪ್ರದೇಶದಲ್ಲಿ ವೈಎಸ್ಆರ್ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ದೇಗುಲದಲ್ಲಿ ಪ್ರಸಾದ ತಯಾರಿಕೆಗೆ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡಲಾಗ್ತಾ ಇತ್ತು. ಇದರಿಂದ ತಿರುಮಲದ ಪಾವಿತ್ರ್ಯತೆ ಹಾಳಾಗಿದೆ ಅಂತ ಆರೋಪಿಸಿದ್ದಾರೆ. ಈ ಹಿಂದೆ jaganmohanreddy cm ಆಗಿದ್ದಾಗ ತಿರುಮಲದಲ್ಲಿನ ಅನ್ನದಾನದ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳಲಾಗಿದೆ. ಲಡ್ಡುವಿನ ತಯಾರಿಕೆಯಲ್ಲೂ ಕೂಡ ತುಪ್ಪದ ಬದಲು ಪ್ರಾಣಿಗಳ ಕೊಬ್ಬನ್ನ ಉಪಯೋಗಿಸಿ ಕಲುಷಿತಗೊಳಿಸಿದ್ದಾರೆ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ತಿರುಪತಿ ಲಡ್ಡು ತಯಾರಿಕೆಗೆ ಬಳಕೆ ಮಾಡಲಾಗ್ತಾ ಇದ್ದ ಕರ್ನಾಟಕದ ನಂದಿನಿ ತುಪ್ಪದ ಖರೀದಿಯನ್ನ ಸ್ಥಗಿತಗೊಳಿಸಿದ್ದು ಕೂಡ ಈ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದೆ. Pavitra Raju, news desk, Indian TV.